Hello friends, welcome to Kannada voice over. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಹೀರೋ ಒಂದು ಬೆಡ್ ಕೆಳಗೆ ಮಲಗಿರೋದಾಗಿ ತೋರಿಸುತ್ತಾರೆ. ಅವನ ರೂಮಲ್ಲಿರುವಂತಹ ಬೆಡ್ ಕೆಳಗೆ ಅಲ್ಲ, ಬೇರೆ ಯಾರದೋ ಮನೆಯ ಬೆಡ್ ಕೆಳಗೆ ಮಲಗಿರುತ್ತಾನೆ. ಅದೇ ರೂಮಲ್ಲಿ ಒಂದು ಹುಡುಗಿ ಓಡಾಡುತ್ತಿರುತ್ತಾಳೆ. ಅವಳು ನಮ್ಮ ಹೀರೋನ ನೋಡಿರೋದಿಲ್ಲ. ಹಾಗೆ ಸ್ವಲ್ಪ ತರಲ್ಲಿ ನಮ್ಮ ಹೀರೋ ನಿದ್ರೆಗೆ ಜಾರ್ತಾನೆ. ನಿದ್ರೆಯಿಂದ ಎಚ್ಚರಾಗಿ ನೋಡುವಾಗ ಆ ಹುಡುಗಿಯ ಗಂಡ ಮನೆಗೆ ಬಂದಿರುತ್ತಾನೆ. ಹಾಗೆ ಗಂಡ ಹೆಂಡತಿ ರೊಮ್ಯಾನ್ಸ್ ಮಾಡ್ತಾರೆ. ಇದನ್ನೆಲ್ಲ ನಮ್ಮ ಹೀರೋ ಕೆಳಗೆ ಮಲಗಿ ನೋಡ್ತಿರುತ್ತಾನೆ. ಹೀರೋ ಅಂತ ಹೇಳಿ ಹೀಗೆ ಕಂಡವರ ಮನೆಗೆ ಬಂದು ಕದ್ದು ನೋಡ್ತಾನಲ್ವಾ, ಇವನೆಲ್ಲ ಒಂದು ಹೀರೋನ ಅಂತ ನಿಮಗೆ ಅನಿಸುತ್ತಲ್ವಾ? ಆದರೆ ಏನ್ ಮಾಡೋದು, ಮೂವಿ ನೋಡ್ತಾ ನೋಡ್ತಾ ನಿಜ ಏನೆಂದು ನಿಮಗೆ ಗೊತ್ತಾಗುತ್ತೆ. ಅಲ್ಲಿಂದ ಸೀನ್ ಕಟ್ಟಾಗಿ ನಮ್ಮ ಹೀರೋ ಸಣ್ಣವನಿದ್ದಾಗ ಪಾರ್ಕ್ ಒಂದರಲ್ಲಿ ಆಟ ಆಡ್ತಿರುತ್ತಾನೆ. ಹಾಗೆ ಆಡುವಾಗ ಒಂದು ಸಣ್ಣ ಕಲ್ಲನ್ನ ತೆಗೆದು ನೋಡುತ್ತಾನೆ. ಅದರ ಕೆಳಗೆ ಹಲವಾರು ತರದ ಹುಳಗಳು, ಕೀಟಗಳಿರುತ್ತೆ. ಇದನ್ನ ಕಂಡು ನಾನು ಇದೇ ತರ ಒಂದು ಕೀಟ, ಈ ಹುಳಗಳು ಇದ್ರು ಸತ್ರು ಯಾರು ಮೈಂಡ್ ಮಾಡೋದಿಲ್ಲ, ಅದೇ ತರ ನಾನು ಓದುತ್ತಿರುವಂತಹ ಕ್ಲಾಸಲ್ಲಿ ನಲವತ್ತು ಜನ ಇದ್ರು ನಾನೊಬ್ಬ ಕ್ಲಾಸಲ್ಲಿ ಇದ್ದೇನೆಂದು ಯಾರಿಗೂ ಗೊತ್ತಿಲ್ಲ. ಇವರಿಗೆಲ್ಲ ನನ್ನ ಹೆಸರು ಸಹ ಗೊತ್ತಾ ಅಂತನೂ ನನಗೆ ಗೊತ್ತಿಲ್ಲ. ಹಾಗಿರುವಾಗ ಕ್ಲಾಸಲ್ಲಿರುವ ವಿದ್ಯಾರ್ಥಿಗಳೆಲ್ಲರೂ ಒಟ್ಟಿಗೆ ಗ್ರೂಪ್ ಫೋಟೋ ತೆಗೆಯುತ್ತಿರೋದನ್ನ ತಿಳಿದಂತಹ ನಮ್ಮ ಹೀರೋ ಬೇಗ ಓಡಿ ಬಂದು ನೋಡುವಾಗ ವಿದ್ಯಾರ್ಥಿಗಳೆಲ್ಲರೂ ಇವನಿಲ್ಲದೆ ಗ್ರೂಪ್ ಫೋಟೋ ತೆಗೆದಿರುತ್ತಾರೆ. ಹೀಗೆ ನಮ್ಮ ಹೀರೋ ಲೈಫ್ ತುಂಬಾ ಬೇಜಾರಿಂದ, ನೋವಿನಿಂದ, ಏಕಾಂಗಿಯಾಗಿ ಯಾವುದೇ ಒಂದು ಎಂಟರ್ಟೈನ್ಮೆಂಟ್ ಇಲ್ಲದೆ ಮುಂದೆ ಸಾಗುತ್ತಿರುತ್ತದೆ. ಇದೆಲ್ಲ ನಮ್ಮ ಹೀರೋನ ಲೈಫ್ ಅಲ್ಲಿ ಸಜುಕಿ ಎಂಬ ಹುಡುಗಿ ಬರುವ ತನಕ ಅವಳ ಸೌಂದರ್ಯವನ್ನ ವರ್ಣಿಸುತ್ತಾನೆ. ಅವಳ ಆ ಪರ್ಫ್ಯೂಮ್ ವಾಸನೆ ನಾನು ಸಾಯುವ ತನಕ ಮರೆಯೋದಿಲ್ಲ. ಪುಟ್ಟ ಪುಟ್ಟ ಕಣ್ಣು, ಹೊಳೆಯುವಂತಹ ಕೆನ್ನೆ, ಮುದ್ದಾದ ಮುಖ, ಈಗಲೂ ಅವಳು ಧರಿಸಿರುವಂತಹ ಚಪ್ಪಲಿ ಸಹ ನನಗೆ ನೆನಪಿದೆ ಅಂತ ಸಜುಕಿಯ ಬಗ್ಗೆ ಹೇಳ್ತಿರುತ್ತಾನೆ. ಹಾಗೆ ಒಂದು ಫ್ಲಾಶ್ ಬ್ಯಾಕ್ ಸೀನ್ ನ ತೋರಿಸುತ್ತಾರೆ. ಕ್ಲಾಸ್ ರೂಮ್ ಅಲ್ಲಿ ಟೀಚರ್ ಪಾಠ ಮಾಡುತ್ತಿರುವಾಗ ಸಡನ್ ಆಗಿ ನಮ್ಮ ಹೀರೋನ ಕರೆದು ಈ ಪದವನ್ನ ಟ್ರಾನ್ಸ್ಲೇಟ್ ಮಾಡುವಂತ ಟೀಚರ್ ಅವನೊಂದಿಗೆ ಹೇಳಿದಾಗ ನಮ್ಮ ಹೀರೋ ಗೊತ್ತಿಲ್ಲದೆ ಗಾಬರಿಯಾಗಿ ನಿಂತಿರುವಾಗ ಹಿಂದೆ ಕೂತಂತಹ ನಮ್ಮ ಸಿನಿಮಾದ ಹೀರೋಯಿನ್ ಆದಂತಹ ಸಜುಕಿ ಅವಳ ಬುಕ್ ನ ತೋರಿಸಿ ಇದು ಉತ್ತರ, ಬೇಗ ನೋಡಿ ಹೇಳು ಅಂದಾಗ ಹೀರೋ ಬೇಗ ಉತ್ತರ ನೋಡಿ ಹೇಳಿ ಟೀಚರ್ ಕೈಯಿಂದ ಎಸ್ಕೇಪ್ ಆಗ್ತಾನೆ. ಇಷ್ಟು ವರ್ಷದಲ್ಲಿ ಯಾರೊಬ್ಬರು ನಮ್ಮ ಹೀರೋನ ಮೈಂಡ್ ಮಾಡಿರೋದಿಲ್ಲ. ಈಗ ಮೊದಲ ಸಲ ಅವನೊಂದಿಗೆ ಒಂದು ಹುಡುಗಿ ತಾನಾಗಿಯೇ ಮಾತನಾಡಿದ್ದಕ್ಕೆ ಒಂದು thanks ಹೇಳೋಣ ಎಂದು ಅವಳ ಹತ್ತಿರ ಬಂದಾಗ ಸಜುಕಿ ನಗಾಡುತ್ತಾ thanks ಅಲ್ಲಿ ಏನಿದೆ, ಇದನ್ನೆಲ್ಲ ನೀನು ಫೀಲ್ ಮಾಡ್ಕೋಬೇಡ ಎಂದು ನಗಾಡುತ್ತಾಳೆ. ಹೀರೋಗೆ ಮುಂದೇನು ಸಜುಕಿ ಜೊತೆ ಮಾತನಾಡೋದು ಅಂತ ಗೊತ್ತಿಲ್ಲದೆ ಹೆದರುತ್ತಾ ನೀವು ಫ್ರೀ ಆಗಿದ್ದರೆ ಒಂದು ಕಪ್ ಕಾಫಿ ಕುಡಿಯೋಣ ಎಂದು ಕೇಳಿದಾಗ ಸಜುಕಿ ನಗಾಡುತ್ತಾ ಸರಿ ಬನ್ನಿ ಹೋಗೋಣ ಎಂದು ಕಾಫಿ ಶಾಪ್ಗೆ ಬರ್ತಾರೆ. ಹಾಗೆ ಬರುವಾಗ ನಮ್ಮ ಹೀರೋ ಮೈಂಡ್ ವಾಯ್ಸ್ ಅಲ್ಲಿ ನಾನು ಶಾಲೆಗೆ ಹೋಗಿದ್ದೇನೆ, ಕಾಲೇಜಿಗೂ ಬಂದಿದ್ದೇನೆ, ಆದರೆ ಇಲ್ಲಿ ತನಕ ಮಿತ್ಸುಕಿ ಅಂತ ನನ್ನ ಹೆಸರನ್ನಿಟ್ಟು ಯಾರೂ ಕರೆದಿಲ್ಲ. ನನ್ನ ಲೈಫ್ ಟೈಮ್ ಅಲ್ಲಿ ಯಾರಾದರೂ ಕರೆದಿದ್ದಾರಾ ಅಂತಾನೂ ನನಗೆ ಗೊತ್ತಿಲ್ಲ. ಈಗ ನನ್ನ ಹೆಸರನ್ನ ಸುಜುಕಿ ಕರೆದಿದ್ದಾಳೆಂದು ಮನಸ್ಸಲ್ಲೇ ಖುಷಿ ಪಡ್ತಿರುತ್ತಾನೆ. ಹಾಗೆ ಸುಜುಕಿ ಕಾಫಿ ಕುಡಿಯುತ್ತಾ ಅವನೊಂದಿಗೆ ನೀನು ಕಾಲೇಜಲ್ಲಿ ಯಾವುದಾದರೂ ಕ್ಲಬ್ ಅಲ್ಲಿ ಸೇರಿದೀಯಾ ಅಂತ ಕೇಳಿದಾಗ ಇಲ್ಲ ಎಂದು ನಮ್ಮ ಹೀರೋ ಹೇಳ್ತಾನೆ. ಯಾಕೆ ಇನ್ನೂ ಸೇರಿಲ್ಲ, ನಾನು ಈಗ ಟೆನ್ನಿಸ್ ಕ್ಲಬ್ ಅಲ್ಲಿ ಜಾಯಿನ್ ಆಗಿದ್ದೇನೆ, ನೀನು ನನ್ನೊಂದಿಗೆ ಸೇರುವಂತ ತುಂಬಾ ಜಾಲಿಯಾಗಿ ಮಾತನಾಡುತ್ತಿರ್ತಾಳೆ. ಅವಳು ಮಾತನಾಡುವುದನ್ನ ಹಾಗೆ ಕಣ್ಣು ಮುಚ್ಚದೆ ನೋಡ್ತಿರುತ್ತಾನೆ. ನನ್ನೊಂದಿಗೂ ಒಂದು ಹುಡುಗಿ ಮಾತನಾಡುತ್ತಿದ್ದಾಳೆಂದು ಆಶ್ಚರ್ಯ ಅವನಿಗಾಗುತ್ತಿರುತ್ತದೆ. ಅವನು ಸುಮ್ಮನೆ ಕೂತಿರೋದನ್ನ ನಮ್ಮ ಸುಜುಕಿ ನೋಡಿ, ನೀನು ಫ್ರೀ ಇದ್ದಾಗ ಏನ್ ಮಾಡ್ತೀಯ, ನಿನ್ನ ಹಾಬಿಗಳೇನೆಂದು ಕೇಳಿದಾಗ ಹೆದರುತ್ತಾ ನನಗೆ ಮೀನುಗಳನ್ನ ಸಾಕೋದಕ್ಕೆ ಇಷ್ಟ ಅಂತ ಹೇಳ್ತಾನೆ. ಆಗ ಸಂತೋಷದಿಂದ ಹೌದಾ, ನನಗೂ ಮೀನನ್ನ ಸಾಕೋದಕ್ಕೆ ತುಂಬಾ ಇಷ್ಟ, ಸರಿ ಯಾವ ತರದ ಮೀನನ್ನ ಸಾಕುತ್ತೀಯಾ ಎಂದು ಕೇಳಿದಾಗ ನಮ್ಮ ಹೀರೋ ಅವಳೊಂದಿಗೆ ಮೀನಿನ ಕುರಿತು ಹೇಳ್ತಿರುತ್ತಾನೆ. ಹೀಗೆ ಇವರಿಬ್ಬರ ಮಧ್ಯೆ ಮಾತುಗಳು ಬಿಲ್ಡ್ ಆಗುತ್ತೆ. ಆ ಸೀನ್ ಕಟ್ಟಾಗಿ ಪ್ರೆಸೆಂಟ್ ಅಲ್ಲಿ ನಮ್ಮ ಹೀರೋನ ತೋರಿಸುತ್ತಾರೆ. ಸುಜುಕಿ ನನ್ನ ಹೆಸರನ್ನ ಕರೆದು ಇವತ್ತಿಗೆ ಹದಿನೊಂದು ವರ್ಷ ಕಳೆದೋಗಿದೆ, ಇಲ್ಲಿ ತನಕ ನನ್ನ ಹೆಸರನ್ನ ಬೇರೆ ಯಾರು ಕರೆದಿಲ್ಲ ಎಂದು ಫೀಲ್ ಮಾಡ್ತಿರುತ್ತಾನೆ. ಹಾಗೆ ಸುಜುಕಿ ಎಲ್ಲಿದ್ದಾಳೆ, ಹೇಗಿದ್ದಾಳೆ ಎಂದು ಕಂಡುಹಿಡಿಯಬೇಕೆಂದು ಅವಳ ಡೀಟೇಲ್ಸ್ ನ ಒಂದು ಮೇಲಿಂದ ಕಲೆಕ್ಟ್ ಮಾಡಿ ಸುಜುಕಿ ಈಗ ಎಲ್ಲಿದ್ದಾಳೆ ಎಂದು ಕಂಡುಹಿಡಿಯುತ್ತಾನೆ. ಅದಲ್ಲದೆ ಸುಜುಕಿಗೆ ಈಗ ದೊಡ್ಡ ಶ್ರೀಮಂತನೊಂದಿಗೆ ಮದುವೆಯಾಗಿದೆ ಅಂತ ಆಗಿರುತ್ತದೆ. ಮದುವೆ ಆಗಿದೆ ಅಂತ ಗೊತ್ತಿದ್ದರೂ ಒಂದು ಸಲ ಅವಳ ಮುಖ ನೋಡಿದ್ರೆ ಸಾಕು ಅಂತ ಅವಳ ಮನೆ ಅಡ್ರೆಸ್ ನ ಹುಡುಕುತ್ತಾನೆ. ಹಾಗೆ ಕೊನೆಗೆ ಅವಳಿರುವಂತಹ ಮನೆ ಅಡ್ರೆಸ್ ನ ಕಂಡು ಹಿಡಿಯುತ್ತಾನೆ. ಹಾಗೆ ಮನೆ ಎದುರು ಬಂದು ನಿಂತು ಅವಳು ಬರ್ತಾಳ ಬರ್ತಾಳೆ ಎಂದು ಕಾತುರದಿಂದ ಕಾಯುತ್ತಿರುವಾಗ ಸುಜುಕಿ ಮನೆಯಿಂದ ಆಚೆ ಬರ್ತಾಳೆ. ಹಾಗೆ ಬರುವಾಗ ಹದಿನೊಂದು ವರ್ಷದ ಮುಂಚೆ ಇದ್ದಂತಹ ಆ ನಗು ಅವಳ ಮುಖದಲ್ಲಿರೋದಿಲ್ಲ. ತುಂಬಾ ಆಕ್ಟಿವ್ ಆದಂತಹ ಹುಡುಗಿ ಈಗ ತುಂಬಾ ಬೇಜಾರಿಂದ ಲೈಫೇ ಸಾಕಾಗಿದೆ ಅಂತ ನಡೆದುಕೊಂಡು ಹೋಗುತ್ತಿರುತ್ತಾಳೆ. ಅಲ್ಲೇ ನಮ್ಮ ಹೀರೋ ನಿಂತಿದ್ದರೂ ಅವನನ್ನ ಸಹ ಗಮನಿಸದೆ ಹಾಗೆ ಅವಳ ಪಾಡಿಗೆ ಹೋಗುತ್ತಿರುತ್ತಾಳೆ. ಇದನ್ನ ನೋಡಿ ನಮ್ಮ ಹೀರೋಗೆ ಒಂಥರ ಬೇಜಾರಾಗುತ್ತೆ. ಇವಳಿಗೆ ಏನಾಯ್ತು, ಯಾಕೀಗೆ ಇದ್ದಾಳೆ ಎಂದು ಗೊತ್ತಿಲ್ಲದೆ ಇದಕ್ಕೆ ಕಾರಣ ಏನೆಂದು ಹೇಗಾದರೂ ಕಂಡು ಹಿಡಿಯಬೇಕೆಂಬ ನಿರ್ಧಾರಕ್ಕೆ ಬರ್ತಾನೆ. ನಮ್ಮ ಹೀರೋ ಮೀನು ಮಾರಾಟ ಮಾಡುವಂತಹ ಬಿಸ್ನೆಸ್ ಮಾಡ್ತಿರುತ್ತಾನೆ. ಅದೇ ತರ ಒಂದು ಶಾಪ್ ನ ಇದೇ ಏರಿಯಾದಲ್ಲಿ ಓಪನ್ ಮಾಡ್ತಾನೆ. ಸಜುಕಿಯ ಮನೆ ಚೆನ್ನಾಗಿ ಕಾಣುವಂತಹ ಒಂದು ಅಪಾರ್ಟ್ಮೆಂಟ್ ನ ತಗೋತಾನೆ. ಹಾಗೆ ಸಜುಕಿಯ ಫೋಟೋಸ್ ನ ಜೆರಾಕ್ಸ್ ಮಾಡಿ ಅದನ್ನ ಕಟ್ ಮಾಡಿ ಗೋಡೆಯ ಮೇಲೆ ದೊಡ್ಡದಾಗಿ ಅಂಟಿಸುತ್ತಾನೆ. ಅದಲ್ಲದೆ ಬಟ್ಟೆ ಶಾಪ್ ಅಲ್ಲಿ ಮಾನಿಕ್ಯೂಲ್ ಗೊಂಬೆ ಇರುತ್ತಲ್ವಾ, ಅದನ್ನ ತಂದು ಸಜುಕಿಯ ಹಾಗೆ ಡ್ರೆಸ್ ನ ಹಾಕಿ ಕೊಟ್ಟು ಆ ಗೊಂಬೆನ ಹೀರೋಯಿನ್ ಅಂತ ಫೀಲ್ ಮಾಡಿ ಟಚ್ ಮಾಡ್ತಾನೆ. ಹಾಗೆ ಒಂದು ಫ್ಲಾಶ್ ಬ್ಯಾಕ್ ಸೀನ್ ನ ತೋರಿಸುತ್ತಾರೆ. ಕೊನೆಯದಾಗಿ ಸಜುಕಿಯೊಂದಿಗೆ ತಾನು ಮೀನು ಸಾಕುತ್ತಿದ್ದೇನೆಂದು ಹೇಳಿರುತ್ತಾನಲ್ವಾ, ಹಾಗೆ ಅವಳಿಗೋಸ್ಕರ ಒಂದು ಮೀನ್ ಬಾಕ್ಸ್ ನ ತೆಗೆದು ಅವಳ ಮನೆಗೆ ಬರ್ತಾನೆ. ಮೀನು ಮತ್ತೆ ಆ ಬಾಕ್ಸ್ ನ ನೋಡಿ ಅವಳಿಗೆ ತುಂಬಾ ಸಂತೋಷ ಆಗುತ್ತೆ. ಅವಳು ಖುಷಿಯಿಂದ ಇರೋದನ್ನ ನಮ್ಮ ಹೀರೋ ನೋಡಿ ಅವನು ಖುಷಿ ಪಡ್ತಾನೆ. ದಿನನಿತ್ಯ ಸಜುಕಿ ಏನೇನು ಮಾಡುತ್ತಿದ್ದಾಳೆಂದು ಮೇಲೆ ನಿಂತು ಬೈನಾಕ್ಯುಲರ್ ಮುಖಾಂತರ ನೋಡುತ್ತಿರುತ್ತಾನೆ. ದಿನನಿತ್ಯ ಬಟ್ಟೆ ಒಣಗಾಗೋದಕ್ಕೆ ಮೇಲೆ ಬರ್ತಾಳೆ. ಸಜುಕಿಗೆ ಒಂದು ಮಗು ಸಹ ಇರುತ್ತೆ, ಅದಕ್ಕೆ ಊಟ ಸಹ ಕೊಡ್ತಾಳೆ. ರಾತ್ರಿ ಸ್ನಾನ ಮಾಡುವುದನ್ನ ಸಹ ನಮ್ಮ ಹೀರೋ ನೋಡಿ ಫೋಟೋನ ತೆಗೆದಿರುತ್ತಾನೆ. ಹೀಗೆ ಕೆಲ ದಿನಗಳು ಕಳೆದು ಹೋಗುತ್ತದೆ. ಹಾಗೆ ಒಂದು ದಿನ ಸಜುಕಿ ಮತ್ತೆ ಅವಳ ಗಂಡ ಒಟ್ಟಿಗೆ ಊಟ ಮಾಡುತ್ತಿರುವಾಗ ಸಡನ್ ಆಗಿ ನೀರನ್ನ ಸಜುಕಿಯ ಮುಖಕ್ಕೆ ಎರಚಿ ಸರಿಯಾಗಿ ಹೊಡೆಯುತ್ತಾನೆ. ಇದನ್ನ ನೋಡಿ ನಮ್ಮ ಹೀರೋಗೆ ಹೇಗೆ ನೋವಾಗುತ್ತಲ್ವಾ. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ದೇವತೆ ತರ ಕಂಡಂತಹ ಹುಡುಗಿಯನ್ನ ಹೀಗೆ ನೆಲದಲ್ಲಿ ಹಾಕಿ ಹೊಡೆಯುವುದನ್ನ ಕಂಡು ಅವನ ಮನಸ್ಸೇ ಹೊಡೆದೋಗುತ್ತದೆ. ಹಾಗೆ ಮಾರನೇ ದಿನ ಸಜುಕಿಗೆ ಏನಾಯ್ತೆಂದು ನೋಡೋದಕ್ಕೆ ಅವಳ ಮನೆ ಮುಂದೆ ಬಂದು ನಿಲ್ತಾನೆ. ಸ್ವಲ್ಪ ತರಲ್ಲಿ ಗಂಡ ಹೆಂಡತಿ ಹೊರಗಡೆ ಬರ್ತಾರೆ. ನಿನ್ನೆ ರಾತ್ರಿ ಆದಂತಹ ನೋವನ್ನ ಮುಖದಲ್ಲಿ ತೋರಿಸದೆ ನಗಾಡುತ್ತಾ ಗಂಡನನ್ನ ಕೆಲಸಕ್ಕೆ ಕಳುಹಿಸಿ ಮೇಲೆ ನಮ್ಮ ಹೀರೋ ಕಡೆಗೆ ತಿರುಗಿದಾಗ ಅವಳ ಮುಖದ ಒಂದು ಭಾಗ ಹುಬ್ಬಿರುತ್ತದೆ. ನಿನ್ನೆ ರಾತ್ರಿಯ ಏಟಿಗೆ ಹೀಗೆ ಆಗಿರುತ್ತದೆ. ಇದನ್ನ ಕಂಡಂತಹ ನಮ್ಮ ಹೀರೋಗೆ ಸಹಿಸೋದಕ್ಕೆ ಆಗದೆ ರಾತ್ರಿ ಸುಜುಕಿಗೆ ಒಂದು ಹೂ ಬೊಕ್ಕೆಯನ್ನು ತಂದು ನೀನು ಯಾವತ್ತಿದ್ದರೂ ಸಂತೋಷದಿಂದಿರಬೇಕೆಂದು ನೋಟ್ನ ಬರೆದು ಅವಳ ಮನೆ ಮುಂದೆ ತಂದು ಇಡ್ತಾನೆ. ಇಟ್ಟಿರೋದನ್ನ ಸುಜುಕಿ ತೆಗೆಯುತ್ತಾಳೆ. ಇದನ್ನ ಯಾರು ಇಲ್ಲಿ ಇಟ್ಟಿದ್ದೆಂದು ಗೊತ್ತಿಲ್ಲದೆ ಹಾಗೆ ಅದನ್ನು ತಂದು ವೇಸ್ಟ್ ಗೆ ಹಾಕ್ತಾಳೆ. ಇದನ್ನ ಕಂಡು ಇನ್ನೇನು ಮಾಡೋದೆಂದು ಗೊತ್ತಿಲ್ಲದೆ ಅವನ ಪಾಡಿಗೆ ಕೆಲಸ ಮಾಡುತ್ತಿರುವಾಗ ಸುಜುಕಿ ತನ್ನ ಮಗನೊಂದಿಗೆ ಅವನ ಶಾಪ್ಗೆ ಮೀನ್ನ ಪರ್ಚೇಸ್ ಮಾಡ್ಲಿಕ್ಕೆ ಬರ್ತಾಳೆ. ಪ್ಲಾನ್ ಮಾಡಿ ಬಂದಿರೋದಿಲ್ಲ, ಯಥಾರ್ಥವಾಗಿ ಬಂದಿರುತ್ತಾಳೆ. ಹೀರೋ ಯಾರೆಂದು ಸಹ ಸುಜುಕಿಗೆ ಗೊತ್ತಿರೋದಿಲ್ಲ. ಸುಜುಕಿನ ಕಂಡಾಗ ಅವನ ಎದೆ ಬಡಿತ ಪಟ ಪಟ ಅಂತ ಜೋರಾಗಿ ಹೊಡೆಯುತ್ತಿರುತ್ತದೆ. ಸುಜುಕಿ ಯಾರೆಂದು ಹೀರೋಗೆ ಗೊತ್ತು, ಆದರೆ ಹೀರೋ ಯಾರೆಂದು ಸಹ ಅವಳಿಗೆ ಯೋಚನೆ ಇರೋದಿಲ್ಲ. ಅಲ್ಲಿರುವಂತಹ ಮೀನನ್ನ ನೋಡಿ ಕೊನೆಗೆ ಈ ಮೀನಿಗೆ ಎಷ್ಟು ಅಂತ ಕೇಳಿದಾಗ ನಾನು ಈ ಎಲ್ಲಾ ಮೀನುಗಳನ್ನ ನಿಮಗೆ ಫ್ರೀಯಾಗಿ ಕೊಡ್ತೇನೆಂದು ಹೇಳ್ತಾನೆ. ಫ್ರೀಯಾಗಿ ಕೊಡ್ತೀರಾ? ಯಾಕೆ ನನಗೆ ಫ್ರೀಯಾಗಿ ಕೊಡ್ತೀರಾ ಅಂತ ಹೀರೋಯಿನ್ ಕೇಳಿದಾಗ ನಾನು ಈ ಶಾಪ್ ನ ಈಗಷ್ಟೇ ಹೊಸದಾಗಿ ಓಪನ್ ಮಾಡಿದ್ದು, ಅದಕ್ಕೆ ಆಫರ್ ಅಲ್ಲಿ ಕೊಡ್ತಿರೋದೆಂದು ಹೇಳಿ ಹೇಗೋ ಮ್ಯಾನೇಜ್ ಮಾಡ್ತಾನೆ. ಅಲ್ಲಿರುವಂತಹ ಸಣ್ಣದತ್ತು ಅಕ್ವೇರಿಯಂ ತೆಗೆದು ಇದನ್ನ ನೀವೇ ಫಿಕ್ಸ್ ಮಾಡಿ ಕೊಡಿ ಅಂತ ಹೀರೋನ ಮನೆಗೆ ಕರೆದುಕೊಂಡು ಬರ್ತಾಳೆ. ಇದರಿಂದ ನಮ್ಮ ಹೀರೋಗೆ ಸಂತೋಷ ಮುಗಿಲು ಮುಟ್ಟಿರುತ್ತದೆ. ಹೀರೋ ಅಕ್ವೇರಿಯಂ ನ ಫಿಕ್ಸ್ ಮಾಡಿದಾಗ ಸುಜುಕಿ ಆ ಮೀನುಗಳನ್ನ ನೋಡಿ ಎಂಜಾಯ್ ಮಾಡೋದನ್ನ ಕಂಡಾಗ ಹದಿನೊಂದು ವರ್ಷದ ಮುಂಚೆ ಸುಜುಕಿ ಆ ಮೀನನ್ನ ನೋಡಿರುತ್ತಾಳಲ್ವಾ, ಆ ವಿಷಯ ನಮ್ಮ ಹೀರೋಗೆ ಈಗ ಯೋಚನೆ ಆಗುತ್ತೆ. ಆಗ ಸುಜುಕಿನ ನೋಡಿ ಖುಷಿ ಪಟ್ಟ ಹಾಗೆ ಈಗಲೂ ಸುಜುಕಿನ ನೋಡಿ ಖುಷಿ ಪಡ್ತಿರುತ್ತಾನೆ. ಹಾಗೆ ಅವನೊಂದಿಗೆ ನೀವು ಕ್ಯಾಶ್ ಬೇಡ ಅಂದ್ರಲ್ವಾ, ನಾನು ಸ್ವಲ್ಪ ಫ್ರೂಟ್ಸ್ ನ ಇಟ್ಟಿದ್ದೇನೆ, ಅದಾದರೂ ತೆಗೆದುಕೊಂಡು ಹೋಗಿ ಎಂದು ಸುಜುಕಿ ರೂಮ್ಗೆ ಹೋದಾಗ ಬೇಗ ಆ ಮನೆಯ ಕೀನ ನಮ್ಮ ಹೀರೋ ಕದಿಯುತ್ತಾನೆ. ಎರಡು ಕೀ ಇರುತ್ತೆ, ಅದರಲ್ಲಿ ಒಂದು ಕೀ ಮಾತ್ರ ನಮ್ಮ ಹೀರೋ ತೆಗೆಯುತ್ತಾನೆ. ಅದಲ್ಲದೆ ಆ ಮನೆಯಲ್ಲಿ ಯಾರ್ಯಾರು ಏನೇನು ಮಾತನಾಡುತ್ತಿದ್ದಾನೆಂದು ತಿಳಿಯೋದಕ್ಕೆ ಒಂದು ಮೈಕ್ ನ ರೆಡಿ ಮಾಡ್ತಿರುತ್ತಾನೆ. ಇದರೊಂದಿಗೆ ಪುನಃ ಒಂದು ಬೊಕ್ಕೆನ ತಂದು ನೀನು ಯಾವತ್ತು ಖುಷಿಯಾಗಿರಬೇಕೆಂದು ಬರೆಯುತ್ತಿರುತ್ತಾನೆ. ತನ್ನವಳಿಗಾಗಿ ಪ್ರೀತಿಯಿಂದ ನಮ್ಮ ಹೀರೋ ಇದೆಲ್ಲ ಮಾಡುತ್ತಿರುವಾಗ ಮತ್ತೊಂದು ಕಡೆ ಸೈಕೋ ಗಂಡನ ನೋಡಿ ಒಂದು ಸೈಕೋ ತರ ಕೂತು ತನ್ನ ಹೆಂಡತಿಯ ಬಟ್ಟೆ ಫುಲ್ಲಾಗಿ ಬಿಚ್ಚೋದಕ್ಕೆ ಹೇಳಿ ಪ್ರಾಣಿಯ ಹಾಗೆ ನಡೆದುಕೊಳ್ಳುತ್ತಿರುತ್ತಾನೆ. ಕ್ರೂರ ಕೃತ್ಯಗಳನ್ನ ನಿಮ್ಮೊಂದಿಗೆ ಹೇಳೋದಕ್ಕೂ ಆಗ್ತಿಲ್ಲ, ಅದನ್ನ ತೋರಿಸೋದಕ್ಕೂ ಆಗೋದಿಲ್ಲ. ಹೀರೋ ಹತ್ತಿರ ಇನ್ನೊಂದು ಕೀ ಇರುತ್ತಲ್ವಾ, ಅದನ್ನ ಉಪಯೋಗಿಸಿ ಮನೆ ಓಪನ್ ಮಾಡಿ ಆ ಮೈಕ್ ನ ಅಲ್ಲೆಲ್ಲೋ ಇಟ್ಟಿರುತ್ತಾನೆ. ಇದರಿಂದ ಸುಜುಕಿ ದಿನನಿತ್ಯ ಅನುಭವಿಸುವಂತಹ ನೋವನ್ನ ಇಲ್ಲೇ ಕುಳಿತು ಕೇಳಿಸಿಕೊಂಡು ಜೋರಾಗಿ ನೋವಿನಿಂದ ನಮ್ಮ ಹೀರೋ ಅಳ್ತಾನೆ. ಈ ಸಿಚುವೇಶನ್ ನ ಯಾರಿಂದನೂ ಊಹಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಮಾರನೇ ದಿನ ಸುಜುಕಿ ಹೊರಗಡೆ ಹೋದಂತಹ ಸಂದರ್ಭ ನೋಡಿ ಮೆಲ್ಲೆ ಮನೆಯೊಳಗೆ ಸೇರಿಕೊಳ್ತಾನೆ. ಯಾಕಂದರೆ ಮನೆಯೊಳಗೆ ಇಟ್ಟಂತಹ ಮೈಕ್ ನ ಬ್ಯಾಟರಿ ಚೇಂಜ್ ಮಾಡೋದಕ್ಕೆ. ಬ್ಯಾಟರಿ ಚೇಂಜ್ ಮಾಡಿದ ನಂತರ ನೇರವಾಗಿ ಬೆಡ್ರೂಮ್ಗೆ ಬಂದು ಸುಜುಕಿ ಮಲಗಿರುವಂತಹ ಬೆಡ್ ನ ಸ್ಮೆಲ್ ಮಾಡಿ ಅದರ ಮೇಲೆ ನೆಮ್ಮದಿಯಿಂದ ಮಲಗುತ್ತಾನೆ. ಹಾಗೆ ಬಂದ ಕೆಲಸ ಮುಗಿಸಿಕೊಂಡು ಕೆಳಗೆ ಬಂದು ನೋಡುವಾಗ ಜೇಬಲ್ಲಿಟ್ಟಿರುವಂತಹ ಕೀ ಮಿಸ್ ಆಗಿರುತ್ತದೆ. ಅದೇ ಸಮಯ ಸುಜುಕಿ ಮನೆಯೊಳಗೆ ಬರ್ತಾಳೆ. ಬಂದವಳಿಗೆ ತಾನಲ್ಲದ ಮನೆಯಲ್ಲಿ ಬೇರೆ ಯಾರೋ ಇದ್ದಾರೆಂದು ಅವಳಿಗೆ ಅನಿಸುತ್ತೆ. ಕಿಚನ್ ಅಲ್ಲಿ ಯಾರಾದರೂ ಇದ್ದಾರಾ ಎಂದು ಸುತ್ತಮುತ್ತ ಹುಡುಕುತ್ತಿರುವಾಗ ಅವಳಿಗೆ ತಲೆ ಸುತ್ತುತ್ತೆ. ಹಾಗೆ ಸ್ವಲ್ಪ ಸುಧಾರಿಸುತ್ತಿರುವಾಗ ಸುಜುಕಿಗೆ ಫೋನ್ ಕಾಲ್ ಬರುತ್ತೆ. ಅದನ್ನ ತೆಗೆಯುವುದಕ್ಕೆ ಹೋದ ಗ್ಯಾಪ್ ನೋಡಿ ಹೀರೋ ಮೇಲೆ ಕೆಳಗೆ ಬರ್ತಾನೆ. ಹಾಗೆ ಬರುವಾಗ ಅಲ್ಲಿ ಸುಜುಕಿಯ ಮಗ ಇರುತ್ತೆ. ಅದನ್ನ ನೋಡಿ ನೀನು ತುಂಬಾ ಕ್ಯೂಟ್ ಆಗಿದ್ದೀಯಾ, ನಿನ್ನನ್ನ ನೋಡೋದಕ್ಕೆ ನಾನು ಬೇರೆ ದಿನ ಬರ್ತೇನೆಂದು ಹೇಳಿ ಬೇಗ ಮನೆಯಿಂದ ಎಸ್ಕೇಪ್ ಆಗ್ತಾನೆ.
ಹಾಗೆ ಒಂದು ದಿನ ಹೀರೋ ಶಾಪ್ ಅಲ್ಲಿ ಕೆಲಸ ಮಾಡುತ್ತಿರುವಾಗ ಒಂದು ಹುಡುಗ ಬಂದು ನನಗೆ ಅರೋವನ ಮೀನು ಬೇಕು ಅಂತ ಕೇಳ್ತಾನೆ. ಆ ಹುಡುಗ ಸ್ವಲ್ಪ ಸೈಕೋ ತರ ಬಿಹೇವ್ ಮಾಡ್ತಿರುತ್ತಾನೆ. ಈ ಹುಡುಗ ಒಂದಲ್ಲ ಎರಡಲ್ಲ ದಿನನಿತ್ಯ ಶಾಪ್ಗೆ ಬಂದು ಅರವನ ಮೀನು ಇದೆಯಾ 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 ಅಂತ ಕೇಳಿ ಅದನ್ನೇ ನೋಡ್ತಿರುತ್ತಾನೆ. ಹೀಗಿರುವಾಗ ಒಂದು ದಿನ ಸಡನ್ ಆಗಿ ಸುಜುಕಿ ಶಾಪ್ಗೆ ಬಂದು, ಇಲ್ಲಿ ತನಕ ನಾನು ಅಷ್ಟರ ಮಟ್ಟಿಗೆ ಆ ಮೀನುಗಳನ್ನ ಸಾಕಿಲ್ಲ, ಆದರೆ ನೀವು ಕೊಟ್ಟಂತಹ ಆ ಮೀನುಗಳೆಲ್ಲವೂ ತುಂಬಾ ಆರೋಗ್ಯವಾಗಿದೆ, ಇಲ್ಲಿ ತನಕ ಒಂದು ಮೀನು ಸಹ ಸತ್ತಿಲ್ಲ ಅಂದಾಗ ನಮ್ಮ ಹೀರೋಗೆ ಸಂತೋಷವಾಗುತ್ತೆ. ಹದಿನೊಂದು ವರ್ಷದ ಮುಂಚೆ ಕೇಳಿದ ಹಾಗೆ ಇವತ್ತು ನಾವಿಬ್ಬರು ಒಟ್ಟಿಗೆ ಕಾಫಿ ಕುಡಿಯೋಣ ಅಂತ ಹೀರೋ ಅವಳೊಂದಿಗೆ ಕೇಳಿದಾಗ ಸರಿ ಅಂತ ಹೇಳಿ ಆ ಕಾಫಿನ ಕುಡಿಯುತ್ತಾಳೆ. ಮೊದಲ ಸಲ ಅವಳೊಂದಿಗೆ ಇದ್ದಂತಹ ಅದೇ ನೆನಪುಗಳು ಈಗ ಅವಳನ್ನ ನೋಡುವಾಗ ಹೀರೋಗೆ ಕಾಡುತ್ತಿರುತ್ತದೆ. ಹಾಗೆ ಅವಳನ್ನೇ ನೋಡುತ್ತಿರುವಾಗ ನನಗೆ ಟೈಮ್ ಆಯ್ತು, ನನಗೆ ಹೋಗಬೇಕೆಂದು ಹೇಳುವಾಗ ನಮ್ಮ ಹೀರೋ ಅವಳ ಮಗನನ್ನ ನೋಡ್ತಾನೆ. ಮಗು ಮಾತನಾಡದ ತನಕ ಅವನಿಗೆ ಆ ಮನೆಗೆ ಹೋಗೋದಕ್ಕೆ ಸಾಧ್ಯ. ಹಾಗೆ ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ಮಗು ಹೇಳಿಕೊಡ್ತಾನಲ್ವಾ. ಹಾಗೆ ಅವರಿಬ್ಬರು ಹೋಗೋದನ್ನ ನೋಡುತ್ತಾ ಇನ್ನೇನು ಮಾಡೋದಂತ ಯೋಚಿಸುತ್ತಾ ಅವಳು ಕುಡಿದಂತಹ ಕಪ್ಗೆ ಕಿಸ್ ಮಾಡ್ತಾನೆ. ಅದಲ್ಲದೆ ಎಷ್ಟು ದಿನ ಅಂತ ಸಜುಕಿನ ಬಿಟ್ಟು ಹೀಗೆ ದೂರ ಇರೋದು, ಇನ್ನು ಅವಳೊಂದಿಗೆ ಕ್ಲೋಸ್ ಆಗಬೇಕೆಂದು ಡೈಪರ್ನ ಧರಿಸಿ ಬೇಕಾದಂತಹ ಎಲ್ಲಾ ವಸ್ತುಗಳನ್ನ ತೆಗೆದುಕೊಂಡು ಹೀರೋಯಿನ್ ಬೆಡ್ರೂಮ್ ಒಳಗೆ ಬರ್ತಾನೆ. ಹಾಗೆ ಬಂದವನು ಮಂಚದ ಕೆಳಗೆ ಮಲಗುತ್ತಾನೆ. ಸ್ಟಾರ್ಟಿಂಗ್ ಸೀನ್ ಅಲ್ಲಿ ಹೀರೋಯಿನ್ ಬೆಡ್ರೂಮ್ಗೆ ಬರೋದು, ಗಂಡನೊಂದಿಗೆ ಕ್ಲೋಸ್ ಆಗಿರೋದಲ್ಲ ಈಗ ಆಗ್ತಿರೋದು. ಹೇಳಬೇಕೆಂದರೆ ಹೀರೋಯಿನ್ಗೆ ಅವಳ ಗಂಡನ ಇಷ್ಟ ಇರೋದಿಲ್ಲ. ಗಂಡ ಅವಳೊಂದಿಗೆ ಹೀಗೆ ಇರೋದು ಸಹ ಅವಳಿಗೆ ಇಷ್ಟ ಇರೋದಿಲ್ಲ. ಬೇಕೋ ಬೇಡವೋ ಅಂತ ಮದುವೆಯಾದ ಕಾರಣ ಇದನ್ನೆಲ್ಲ ಅಡ್ಜಸ್ಟ್ ಮಾಡಿ ಹೋಗ್ತಿರುತ್ತಾಳೆ. ಹೀಗಿರುವಾಗ ಒಂದು ದಿನ ಮೇಲೆ ಮಹಡಿಯಲ್ಲಿ ನಿಂತು ಹೀರೋ ಕೆಳಗೆ ಬಗ್ಗಿ ನೋಡುವಾಗ ಹೀರೋ ಕೊಟ್ಟಂತಹ ಬೊಕ್ಕೆಗಳನ್ನ ನಮ್ಮ ಸೈಕೋ ಗಂಡ ನೋಡ್ತಿರುತ್ತಾನೆ. ಕಾರಣಗಳಿಲ್ಲದೆ ಸೈಕೋ ತರ ತನ್ನ ಹೆಂಡತಿನ ಹೊಡೆಯುತ್ತಾನೆ. ಈಗ ಇದನ್ನ ಬೇರೆ ನೋಡಿದ್ನಾ, ಇನ್ನು ಹೇಳಬೇಕಾ ಮುಂದೆ ಏನಾಗುತ್ತೆ ಅಂತ. ಹೆಂಡತಿನ ಕರೆದು ಇದನ್ನ ಯಾರು ನಿನಗೆ ಕೊಟ್ಟಿದ್ದು, ನಿನಗೆ ನಾನು ಸಾಕಾಗಲ್ವಾ, ಇನ್ನೊಬ್ಬನು ನಿನಗೆ ಬೇಕಾ ಅಂತ ಹೇಳಿ ಸರಿಯಾಗಿ ಹೊಡೆದು ಹೊಡೆದು ಅವಳನ್ನ ಟಾರ್ಚರ್ ಮಾಡ್ತಿರುತ್ತಾನೆ. ಇದನ್ನೆಲ್ಲ ಮಂಚದ ಕೆಳಗಡೆಯಿಂದ ನಮ್ಮ ಹೀರೋ ನೋಡ್ತಿರುತ್ತಾನೆ. ಇದು ಯಾರು ಯಾರು ಅಂತ ಕೇಳಿ ಹೊಡೆದು ಟಾರ್ಚರ್ ಮಾಡ್ತಿರುವಾಗ ಬೇರೆ ದಾರಿ ಇಲ್ಲದೆ ಒಂದು ವೇಳೆ ಇದು ನನ್ನ ಹಳೆಯ ಫ್ರೆಂಡ್ ಆಗಿರಬಹುದು ಅಂದಾಗ, ಏನು ಹಳೆಯ ಫ್ರೆಂಡಾ, ನನ್ನ ಒಪ್ಪಿಗೆ ಇಲ್ಲದೆ ನೀನು ಯಾರನ್ನು ನೋಡಬಾರದೆಂದು ನಾನು ಮೊದಲೇ ಹೇಳಿದ್ದೇನೆ, ನಿನಗೆ ಅಷ್ಟೊಂದು ಧೈರ್ಯ ಬಂತ ಅಂತ ಹೇಳಿ ಬಾತ್ ಟಬ್ಗೆ ಅವಳ ತಲೆಯನ್ನ ಹಿಡಿದು ಸತ್ತೋಗು ಸತ್ತೋಗು ಅಂತ ಅವಳನ್ನ ಕೊಲ್ಲೋದಕ್ಕೆ ನೋಡ್ತಿರುತ್ತಾನೆ. ಅವಳನ್ನ ಕೊಂದರೆ ತಾನು ಜೈಲಿಗೆ ಹೋಗಬೇಕೆಂಬ ಕಾರಣದಿಂದ ಅರ್ಧ ಜೀವ ಇರುವಾಗೆ ಹಾಗೆ ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಸೈಕೋ ಗಂಡ ಹೋದ ನಂತರ ಹೀರೋ ಮೆಲ್ಲೆ ಅವಳ ಹತ್ತಿರ ಬಂದು ಸಜುಕಿನ ಎತ್ಕೊಂಡು ಹಾಲ್ಗೆ ಬರ್ತಾನೆ. ಅವಳ ದೇಹ ನೆನೆದ ಕಾರಣ ತನ್ನ ಶರ್ಟ್ ನ ಬಿಚ್ಚಿ ಅವಳ ದೇಹದಲ್ಲಿದ್ದಂತಹ ನೀರನ್ನ ಹೊರಸಿ ಒಂದು ಬೆಡ್ಶೀಟ್ ನ ಹಾಕಿ ಅಲ್ಲಿಂದ ಹೋಗ್ತಾನೆ. ಮಾರನೇ ದಿನ ಬೆಳಕಾಗುತ್ತದೆ. ನಮ್ಮ ಹೀರೋನ್ ಕಣ್ಣು ಬಿಟ್ಟಾಗ ನಮಗೆ ಯಾರೋ ಹೆಲ್ಪ್ ಮಾಡಿದ್ದಾರೆ, ನಾವಲ್ಲದೆ ಈ ಮನೆಯಲ್ಲಿ ಬೇರೆ ಯಾರೋ ಇದ್ದಾರೆಂದು ಅವಳಿಗೆ ಕನ್ಫರ್ಮ್ ಆಗುತ್ತೆ. ಆದರೆ ಇದೆಲ್ಲ ನಿಜಾನ ಭ್ರಮೆನಾ ಅಂತ ಅವಳಿಗೆ ಗೊತ್ತಿರೋದಿಲ್ಲ. ಅದರಿಂದ ಡಾಕ್ಟರ್ನ ಹತ್ತಿರ ಸಹ ಅವಳು ಹೋಗ್ತಾಳೆ. ದಿನನಿತ್ಯ ಇದರ ಕುರಿತು ಯೋಚಿಸುತ್ತಾಳೆ. ಕೆಲ ಸಮಯ ರೂಮ್ಗೆ ಬಂದು ಇಲ್ಲಿ ಯಾರಾದರೂ ಇದ್ದೀರಾ, ಹಾಗೆ ನೀವು ಇಲ್ಲಿದ್ದರೆ ದಯವಿಟ್ಟು ಹೊರಗಡೆ ಬನ್ನಿ ಅಂತ ಅಳ್ತಿರುತ್ತಾಳೆ. ಇದನ್ನೆಲ್ಲ ನೋಡಿದ್ರು ನಮ್ಮ ಹೀರೋ ಹೊರಗಡೆ ಬರೋದಿಲ್ಲ. ಅಲ್ಲಿಂದ ಸೀನ್ ಕಟ್ ಆಗಿ ಒಂದು ಫ್ಲಾಶ್ ಬ್ಯಾಕ್ ಸೀನ್ ನ ತೋರಿಸುತ್ತಾರೆ. ಹೀರೋಯಿನ್ ಅವನೊಂದಿಗೆ ನೀನು ಮನೆಗೆ ಬಾ, ನೀನು ಕೊಟ್ಟಂತಹ ಮೀನುಗಳನ್ನ ನಿನಗೆ ವಾಪಸ್ ಕೊಡ್ತೇನೆಂದು ಹೇಳಿರುತ್ತಾಳೆ. ಇದರಿಂದ ಹೀರೋ ಅವಳ ಮನೆಗೆ ಬಂದು ನೋಡುವಾಗ ಮುಖದಲ್ಲೆಲ್ಲ ಗಾಯ ಆಗಿರುತ್ತದೆ. ಅವಳನ್ನ ಯಾರೋ ಹೊಡೆದಿರುವ ಹಾಗೆ ಆಗಿರುತ್ತದೆ. ನಿನ್ನನ್ನ ಯಾರು ಹೀಗೆ ಹೊಡೆದಿದ್ದೆಂದು ಕೇಳಿದಾಗ ದಿಢೀರನೆ ಅವಳ ಬಾಯ್ ಫ್ರೆಂಡ್ ಒಳಗಡೆಯಿಂದ ಬಂದು ನಮ್ಮ ಹೀರೋಗೆ ಸರಿಯಾಗಿ ಹೊಡೆಯುತ್ತಾನೆ. ನೀನ್ ಯಾರು? ನೀನು ಸಹ ಇವಳ ಹೊಸ ಬಾಯ್ ಫ್ರೆಂಡ? ಅವಳೊಂದಿಗೆ ಹಾಗೆ ಹೀಗೆ ಇರೋಣ ಅಂತ ಇಲ್ಲಿಗೆ ಬಂದಿದ್ದ ಅಂತ ಕೇಳಿ ಅವನಿಗೆ ಸರಿಯಾಗಿ ಹೊಡೆದು ಅವಳ ಹತ್ತಿರ ಬಂದು ನನಗೆ ಮೋಸ ಮಾಡ್ತೀಯ ಅಂತ ಕೇಳಿ ಹೊಡೆದು ಅವಳನ್ನ ಕೊಲ್ಲೋದಕ್ಕೆ ನೋಡ್ತಿರುತ್ತಾನೆ. ಇದನ್ನ ಕಂಡಂತಹ ನಮ್ಮ ಹೀರೋ ಅಕ್ವೇರಿಯಂ ನಲ್ಲಿ ಸಣ್ಣದೊಂದು ಎಲೆಕ್ಟ್ರಿಕ್ ವೈರ್ ಇರುತ್ತೆ. ಅದನ್ನ ಕಿತ್ತು ಹೀರೋ ಸೈಕೋ ಬಾಯ್ ಫ್ರೆಂಡ್ ಗೆ ಶಾಕ್ ಕೊಟ್ಟು ಸರಿಯಾಗಿ ಹೊಡೆದು ಅಲ್ಲಿಂದ ಓಡಿಸುತ್ತಾನೆ. ತನಗೆ ಸಹಾಯ ಮಾಡಿದ್ದಕ್ಕೆ ಮಿತ್ಸುಕಿ thanks ಅಂತ ಹೇಳ್ತಾಳೆ. ಅದೇ ಫೀಲಿಂದ ಅವರಿಬ್ಬರ ಮಧ್ಯೆ ಅದು ನಡೆದೋಗುತ್ತದೆ. ನನಗೊಂದು ಡೌಟ್ ಇದೆ, ಇಷ್ಟು ದೊಡ್ಡ ಕಾರ್ಯ ಇವರಿಬ್ಬರ ನಡುವೆ ನಡೆದಿದ್ದರೂ ಯಾಕೆ ನಮ್ಮ ಸುಜುಕಿಗೆ ನಮ್ಮ ಹೀರೋನ ನೆನಪಿರೋದಿಲ್ಲ? ಯೋಚಿಸಿ ನೋಡಿ. ಆ ಸಣ್ಣ ಏಜಲ್ಲಿಯೇ ಹೀರೋಯಿನ್ ಹೊಡೆದಿದ್ದಕ್ಕೆ ಒಬ್ಬನಿಗೆ ಶಾಕ್ ಕೊಟ್ಟು ಹೊಡೆದು ಓಡಿಸಿದವನು ಈಗ ಈ ಸೈಕೋ ಗಂಡನನ್ನ ಬಿಡ್ತಾನ? ಆ ಗಂಡನಿಗೆ ಒಂದು ದಾರಿ ತೋರಿಸಿಕೊಡಬೇಕೆಂದು ಶಾಪ್ಗೆ ಬಂದು ಒಂದು ಶಾಕ್ ಕೊಡುವಂತಹ ಮೆಷಿನ್ ತೆಗೆದುಕೊಳ್ತಾನೆ. ಅದೇ ಸಮಯ ಹಾಸ್ಪಿಟಲ್ ಇಂದ ನಮ್ಮ ಸುಜುಕಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಅವಳ ಅಮ್ಮನಿಗೆ ಕ್ಯಾನ್ಸರ್ ಆದ ಕಾರಣ ಸಾಯುವಂತಹ ಸ್ಥಿತಿಯಲ್ಲಿರುತ್ತಾರೆ. ಸತ್ತು ಹೋಗುವ ಮೊದಲು ನಿಮ್ಮನ್ನ ನೋಡಬೇಕೆಂದು ಆ ಕಡೆಯಿಂದ ಅವಳೊಂದಿಗೆ ಹೇಳ್ತಾರೆ. ಸುಜುಕಿ ಇದರ ಕುರಿತು ಯೋಚಿಸುತ್ತಿರುತ್ತಾಳೆ. ಹಾಗೆ ಗಂಡ ಹೆಂಡತಿ ರಾತ್ರಿ ಊಟ ಮಾಡುತ್ತಿರುವಾಗ ಗಂಡನೊಂದಿಗೆ ಈ ವಿಷಯದ ಕುರಿತು ಹೇಳ್ತಾಳೆ. ಅವರ ಪಕ್ಕದಲ್ಲಿ ನಮ್ಮ ಹೀರೋ ಕೂತಿರುತ್ತಾನೆ. ಗಂಡ ಇದರ ಕುರಿತು ಅವಳೊಂದಿಗೆ ನಿನ್ನ ಅಮ್ಮ ತಾನೇ ಸತ್ರೆ ಸತ್ತು ಹೋಗ್ಲಿ ಬಿಡು, ನೀನ್ ಯಾಕೆ ಅವಳನ್ನ ನೋಡೋದಕ್ಕೆ ಹೋಗ್ತಿದ್ದೇನೆಂದು ಕೇಳಿದಾಗ ಅವಳಿಗೆ ಕೋಪವೊಂದು ಗಂಡನಿಗೆ ರಪ್ ಅಂತ ಕಣ್ಣಿಗೆ ಬಾರಿಸುತ್ತಾಳೆ. ಅಷ್ಟೇ, ಸುಜುಕಿಯ ಕತೆ ಮುಗೀತು. ಸೈಕೋ ಅವಳನ್ನ ಹಿಡಿದು ಸರಿಯಾಗಿ ಹೊಡೆಯುತ್ತಾ ನನ್ ಮೇಲೆ ಕೈ ಮಾಡ್ತೀಯಾ, ಅಷ್ಟೊಂದು ಧೈರ್ಯ ಬಂತ ಅಂತ ಕೇಳಿ ಅವಳ ಕುತ್ತಿಗೆ ಹಿಸುಕುತ್ತಿರುತ್ತಾನೆ. ಪಕ್ಕದಲ್ಲೇ ಕೂತಂತಹ ಹೀರೋ ಇದನ್ನೆಲ್ಲ ಕೇಳಿಸಿಕೊಂಡು ಅವಳನ್ನ ಕಾಪಾಡೋದಕ್ಕೆ ಆಗದೆ ಹೆದರುತ್ತಾ ಅಲ್ಲೇ ಕೂರ್ತಾನೆ. ಮನೆಗೆ ಬಂದ ನಂತರ ಅವಳ ಫೋಟೋ ಮುಂದೆ ಮಂಡಿಯೂರಿ ಕುಳಿತು ನನ್ನನ್ನ ಕ್ಷಮಿಸು ಕ್ಷಮಿಸು ಅಂತ ಅಳ್ತಾನೆ. ಮಾರನೇ ದಿನ ಶಾಪಲ್ಲಿ ಕೆಲಸ ಮಾಡುತ್ತಿರುವಾಗ ಆ ಸೈಕೋ ಹುಡುಗ ಪುನಃ ಶಾಪ್ಗೆ ಬಂದು ನೀನು ಕೊಟ್ಟಂತಹ ಅರೋವನ ಮೀನು ಸತ್ತೋಯ್ತು, ಇದು ಸಾಯೋದಕ್ಕೆ ನೀನೇ ತಾನೇ ಕಾರಣ, ಬೇಗ ಸಾರಿ ಕೇಳು ಸಾರಿ ಕೇಳು ಅಂತ ಸೈಕೋ ತರ ಆಡ್ತಿರುತ್ತಾನೆ. ಬೇಗ ನಮ್ಮ ಹೀರೋ ಅವನೊಂದಿಗೆ ಸಾರಿ ಕೇಳ್ತಾನೆ. ಇದಾದ ನಂತರ ದಿನನಿತ್ಯದ ಹಾಗೆ ಸುಜುಕಿ ಏನು ಮಾಡುತ್ತಿದ್ದಾಳೆಂದು ಕ್ಯಾಮರಾ ಮುಖಾಂತರ ನೋಡುವಾಗ ಅವಳು ಕೋಪದಿಂದ ಕಾರ್ ತೆಗೆದು ಎಲ್ಲಿಗೋ ಹೋಗ್ತಿರುತ್ತಾಳೆ. ಇದನ್ನ ಕಂಡು ಭಯದಿಂದ ಅಯ್ಯಯ್ಯೋ ಇವಳು ಏನಾದ್ರೂ ಸೂಸೈಡ್ ಮಾಡೋದಕ್ಕೆ ಹೋಗ್ತಿರಬಹುದೆಂದು ಅವಳನ್ನು ತಡೆಯೋದಕ್ಕೆ ಅವಳ ಕಾರ್ ಹಿಂದೆ ಹೋಗ್ತಾನೆ. ಹಾಗೆ ಬರುವಾಗ ದಾರಿಯಲ್ಲಿ ಒಂದು ಮರ್ಡರ್ ಆಗಿರುತ್ತದೆ. ಹೀರೋ ಓಡಿ ಬರೋದನ್ನ ನೋಡಿ ಇವನು ಯಾಕೆ ಓಡಿ ಬರೋದೆಂದು ಗೊತ್ತಿಲ್ಲದೆ ಅವನನ್ನ ಪೊಲೀಸರು ಹಿಡಿಯುತ್ತಾರೆ. ಹಾಗೆ ಆ ಕಾರಲ್ಲಿಂದ ಮಿಸ್ ಆಗುತ್ತೆ. ಪೊಲೀಸರು ಹೀರೋನ ಹಿಡಿದು ಅವನ ಶಾಪ್ಗೆ ಆಗಾಗ ಬಂದಂತಹ ಆ ಸೈಕೋನ ಕುರಿತು ವಿಚಾರಿಸುತ್ತಾರೆ. ಅವನು ಯಾರೆಂದು ನನಗೆ ಗೊತ್ತಿಲ್ಲ ಸರ್, ಆಗಾಗ ಶಾಪ್ಗೆ ಬರ್ತಾನೆ, ಅರವನ ಮೀನನ್ನ ಕೇಳ್ತಾನೆ. ಪಾಪ ಅಂತ ಹೇಳಿ ನಾನು ಅರವನ ಮೀನನ್ನ ಕೊಟ್ಟೆ, ಇವತ್ತು ಶಾಪ್ಗೆ ಬಂದು ಅರವನ ಮೀನು ಸತ್ತೋಯ್ತು ಅಂತ ಹೇಳ್ದ, ನನಗೆ ಇದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಅಲ್ಲ ಸರ್, ನೀವ್ ಯಾಕೆ ಅವನ ಕುರಿತು ನನ್ನೊಂದಿಗೆ ಕೇಳ್ತಿದ್ದೀರಾ ಅಂತ ಕೇಳಿದಾಗ ಈಗ ಒಂದು ಮರ್ಡರ್ ಆಗಿದೆ ಅಲ್ವಾ, ಆ ಮರ್ಡರ್ ನ ಮಾಡಿದ್ದೆ ಇದೇ ಸೈಕೋ ಅಂತ ಹೇಳ್ತಾರೆ. ಆ ಸೈಕೋ ಹೀರೋ ಹತ್ತಿರ ಬಂದು ಅರವನ ಮೀನು ಸತ್ತೋಯ್ತು ಅಂತ ಹೇಳಿದ್ದು ಒಂದು ವೇಳೆ ಈ ಕೊಲೆಯಾಗಿರಬಹುದಲ್ವಾ. ಆಗ ನಮ್ಮ ಹೀರೋ ಒಂದು ಫ್ಲಾಶ್ ಬ್ಯಾಕ್ ಸೀನ್ ಯೋಚಿಸುತ್ತಾನೆ. ಅದೇನೆಂದರೆ ನಮ್ಮ ಹೀರೋ ಸಣ್ಣವನಿದ್ದಾಗ ಅವನನ್ನ ಕಾರಲ್ಲೇ ಬಿಟ್ಟು ಅಪ್ಪ ಎಲ್ಲಿಗೋ ಹೋಗಿರುತ್ತಾರೆ. ಹೋದ ಮನುಷ್ಯ ತುಂಬಾ ಟೈಮ್ ಆದರೂ ರಿಟರ್ನ್ ಬಂದಿರೋದಿಲ್ಲ. ಹೀರೋಗೆ ಕಾರಲ್ಲಿ ಉಸಿರಾಡೋದಕ್ಕೆ ಆಗದೆ ತುಂಬಾ ಕಷ್ಟ ಪಡ್ತಿರುತ್ತಾನೆ. ಉಸಿರಾಡೋದಕ್ಕೆ ಆಗದೆ ಕೊನೆಗೆ ಅವನು ಅದೇ ಕಾರಲ್ಲಿ ಅನ್ಕಾನ್ಶಿಯಸ್ ಆಗುತ್ತಾನೆ.
ಅಷ್ಟರಲ್ಲಿ ಅಪ್ಪ ಬಂದು ಅವನನ್ನ ಬೇಗ ಹಾಸ್ಪಿಟಲ್ಗೆ ಸೇರಿಸಿ ಅವನನ್ನ ಕಾಪಾಡುತ್ತಾನೆ. ಡಾಕ್ಟರ್ ಅಪ್ಪನೊಂದಿಗೆ ಮಗು ಕಾರಲ್ಲಿ ಇದ್ದ ಎಂಬ ವಿಷಯ ಮರೆಯುವಷ್ಟು ಏನು ಕೆಲಸ ನಿಮಗೆ ಅಂತ ಬೈದಾಗ, ಸಾರಿ ಡಾಕ್ಟರ್, ನನಗೆ ಮರೆತೋಯ್ತು ಅಂತ ಅಪ್ಪ ಹೇಳ್ತಾರೆ. ಇದನ್ನ ಕೇಳಿಸಿಕೊಂಡಂತಹ ನಮ್ಮ ಹೀರೋ, ನಮ್ಮನ್ನ ಒಬ್ರು ಮರೆಯೋದು ದೊಡ್ಡ ತಪ್ಪಲ್ಲ, ಆದರೆ ನಮ್ಮನ್ನ ಮೈಂಡ್ ಮಾಡದೆ ಇರೋದು ದೊಡ್ಡ ತಪ್ಪು ಅಂತ ಹೇಳಿ ನಮ್ಮ ಹೀರೋಯಿನ ಯೋಚಿಸುತ್ತಾನೆ. ಯಾರೇ ನನ್ನನ್ನ ಮರೆತರೂ ನನಗೆ ಪ್ರಾಬ್ಲಮ್ ಇಲ್ಲ, ಆದರೆ ನನಗೆ ಸುಜುಕಿನ ಮರೆಯೋದಕ್ಕೆ ಸಾಧ್ಯವಿಲ್ಲ. ಸುಜುಕಿಯ ನೆನಪುಗಳು ಸಾಯುವ ತನಕ ನನ್ನಲ್ಲಿರುತ್ತೆ ಅಂತ ಹೇಳುತ್ತಿರುತ್ತಾನೆ. ಈ ಕಡೆ ಸುಜುಕಿ ಕಾರನ್ನ ತೆಗೆದು ಸ್ಪೀಡ್ ಆಗಿ ಬಂದಿರುತ್ತಾಳಲ್ವಾ, ಅದು ಯಾಕೆಂದರೆ ತನ್ನ ಅಮ್ಮನ ನೋಡೋದಕ್ಕೆ ಬಂದಿರುತ್ತಾರೆ. ಹಾಗೆ ಅಮ್ಮನನ್ನ ನೋಡಿ ಪುನಃ ರಿಟರ್ನ್ ಮನೆಗೆ ಬಂದು ಅಲ್ಲಿದ್ದಂತಹ ಲೈಟ್ ನ ಓಪನ್ ಮಾಡಿ ನೋಡುವಾಗ ಹೀರೋ ಇಟ್ಟಂತಹ ಮೈಕ್ ಅದರಲ್ಲಿರುತ್ತದೆ. ಆ ಮೈಕ್ ನ ತೆಗೆದು ಯಾರು ನೀವು, ನೀವು ಇಲ್ಲೇ ಇದ್ದೀರಾ ಅಂತ ಮಾತನಾಡುತ್ತಾಳೆ. ಆದರೆ ಆ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇರೋದಿಲ್ಲ. ಹಾಗೆ ಮೈನ್ ಡೋರ್ ಓಪನ್ ಮಾಡೋಣ ಅಂತ ಬರುವಾಗ ಸಡನ್ ಆಗಿ ಸೈಕೋ ಗಂಡ ಬಂದು ಹೀರೋಯಿನ್ಗೆ ಸರಿಯಾಗಿ ಬಾರಿಸುತ್ತಾನೆ. ಯಾಕೆಂದರೆ ಗಂಡನಿಗೆ ಗೊತ್ತಿಲ್ಲದೆ ಅಮ್ಮನನ್ನ ಹೋಗಿ ನೋಡಿ ಬಂದಿರುತ್ತಾಳಲ್ವಾ, ಅವಳು ಒಂದು ಮನುಷ್ಯ ತಾನೆ, ಎಷ್ಟು ಅಂತ ಹೇಗೆ ಏಟು ತಿನ್ನೋದು ಅಂತ ಕೋಪದಲ್ಲಿ ಕತ್ತಿಯನ್ನ ಹಿಡಿದು ನನ್ನ ಹತ್ತಿರ ಬರಬೇಡ, ಹತ್ತಿರ ಬಂದರೆ ಚುಚ್ಚುತ್ತೇನೆ ಚುಚ್ಚುತ್ತೇನೆ ಎಂದು ಹೆದರಿಸುತ್ತಿರುವಾಗ ಇವನು ಮೊದಲೇ ಒಂದು ದೊಡ್ಡ ಸೈಕೋ, ಇದಕ್ಕೆಲ್ಲ ಹೆದರುತ್ತಾನ? ಅವಳ ಹತ್ತಿರ ಹೋಗಿ ಎಲ್ಲಿ ಈಗ ಚುಚ್ಚು ಈಗ ಚುಚ್ಚು ಅಂತ ಪುನಃ ಅವಳನ್ನ ಸರಿಯಾಗಿ ಹೊಡೆಯುತ್ತಾನೆ. ಹಾಗೆ ಅವಳ ಮುಖಕ್ಕೆ ಸರಿಯಾಗಿ ಹೊಡೆದು ಅವಳನ್ನ ಕೊಲ್ಲೋದಕ್ಕೆ ನೋಡುವಾಗ ಹೀರೋ ಬೇಗ ಅವನ ಕುತ್ತಿಗೆಗೆ ಶಾಕ್ ಕೊಟ್ಟು ಅವಳ ಉಸಿರನ್ನ ಕಾಪಾಡುತ್ತಾನೆ. ಈ ಸಂದರ್ಭದಲ್ಲಿ ಇದನ್ನ ನೋಡಿದಾಗ ಸುಜುಕಿಗೆ ಹಳೆಯ ವಿಷಯಗಳೆಲ್ಲ ಯೋಚನೆ ಆಗೋದು. ಹಾಗೆ ಹೀರೋನ ನೋಡಿ ಅದು ನೀನಾ ಅದು ನೀನಾ ಅಂತ ಕೇಳಿದಾಗ ಹೌದು ಅದು ನಾನೇ ಅಂತ ತಲೆ ಆಡಿಸಿ ನಿನ್ನ ಮನೆಯಲ್ಲಿದ್ದಿದ್ದು ನಾನೇ ಎಂದು ಒಪ್ಪಿಕೊಳ್ಳುತ್ತಾನೆ. ನನ್ನ ಹೆಸರೇ ಇವಳು ಮರೆತಿದ್ದಾಳೆಂದು ಬೇಜಾರಿನ ನಿಂತಿರುವಾಗ ಸುಜುಕಿ ಪಕ್ಕದಲ್ಲಿದ್ದಂತಹ ಗಂಡನ ಹತ್ತಿರ ಬಂದು ಎಲ್ಲಿ ಇವನು ಕಣ್ಣು ಬಿಟ್ಟರೆ ಪುನಃ ನನ್ನ ಕೊಂದು ಬಿಡ್ತಾನೆಂಬ ಭಯದಿಂದ ಗಂಡನ ಕತ್ತು ಹಿಸುಕುವಾಗ ಹೀರೋ ಅವಳನ್ನ ತಡೆದು ಇವನನ್ನ ಕೊಂದ ಪಾಪ ನಿನಗೆ ಬೇಡ, ನೀನು ಇಷ್ಟು ದಿನ ಅನುಭವಿಸಿದಂತಹ ನೋವು ನರಕ ಸಾಕು, ನಿನ್ನ ಮಗುನ ಚೆನ್ನಾಗಿ ನೋಡು ಅಂತ ಹೇಳಿ ಗಂಡನ ನಮ್ಮ ಹೀರೋ ಕೊಂದಾಕ್ತಾನೆ. ನಂತರ ಅವನೇ ಸ್ಟೇಷನ್ಗೆ ಬಂದು ಅವನು ಮಾಡಿದಂತಹ ಕೊಲೆಯ ಕುರಿತು ಹೇಳಿ ಅವನೇ ಸರೆಂಡರ್ ಆಗ್ತಾನೆ. ಈ ಕಡೆ ಸುಜುಕಿ ಹೀರೋ ಮನೆಗೆ ಬಂದು ಅವಳ ಫೋಟೋಸ್ ನ ನೋಡುತ್ತಾನೆ. ಹೀರೋ ಅವಳನ್ನ ಎಷ್ಟೊಂದು ಪ್ರೀತಿಸುತ್ತಿದ್ದ ಅಂತೆಲ್ಲ ತಿಳಿದುಕೊಳ್ಳುತ್ತಾಳೆ. ಹಾಗೆ ಬೇಗ ಸ್ಟೇಷನ್ಗೆ ಓಡಿ ಬಂದು ಮಿತ್ಸುಕಿ ಎಂದು ಹೀರೋನ ಹೆಸರು ಕರೆದಾಗ ಹೀರೋ ತಿರುಗಿ ನೋಡಿ ಕೊನೆಗೆ ನನ್ನ ಹೆಸರನ್ನ ಕರೆದಲ್ವಾ ಅಂತ ನಗಾಡುತ್ತಾನೆ. ಹಾಗೆ ಈ ಸೀನ ತೋರಿಸಿ ನಮ್ಮ ಮೂವಿ ಎಂಡ್ ಆಗುತ್ತೆ. ಈ ಮೂವಿ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.